ಎಲ್ಲರಿಗೂ ನಮಸ್ಕಾರ. Vishwaguru Education Channel ಗೆ ಸ್ವಾಗತ. ಇದು ಹತ್ತನೇ ತರಗತಿ ಗಣಿತ ಭಾಗ ಎರಡು ಹೊಸ ಪಠ್ಯಪುಸ್ತಕ. ಇದರಲ್ಲಿ ಅಧ್ಯಾಯ ಹದಿಮೂರು ಸಂಖ್ಯಾಶಾಸ್ತ್ರ. ಈ ಒಂದು ಅಧ್ಯಾಯದಲ್ಲಿ ಬರುವ ಅಭ್ಯಾಸ ಹದಿಮೂರು ಪಾಯಿಂಟ್ ಮೂರನ್ನು ಈಗಾಗಲೇ ನಾವು ಹಿಂದಿನ ವಿಡಿಯೋದಲ್ಲಿ ಬಿಡಿಸ್ತಾ ಇದ್ದೇವೆ. ಪ್ರಶ್ನೆ ಸಂಖ್ಯೆ ಐದರವರೆಗೆ ಬಿಡಿಸಿದ್ದೇವೆ. ಆ ವಿಡಿಯೋಗಳನ್ನ ಯಾರೆಲ್ಲ ನೋಡಿಲ್ಲ ಹೋಗಿ ನೋಡಿಕೊಳ್ಳಿ. ಇವತ್ತು ನಾವು ಪ್ರಶ್ನೆ ಸಂಖ್ಯೆ ಆರನ್ನು ಬಿಡಿಸೋಣ. ಒಂದು ಸ್ಥಳೀಯ ದೂರವಾಣಿ ಮಾರ್ಗದರ್ಶಿ ಟೆಲಿಫೋನ್ ಡೈರೆಕ್ಟರಿಯಿಂದ ಯಾದೃಚ್ಛಿಕವಾಗಿ ನೂರು ಉಪನಾಮಗಳನ್ನು ಅಂದರೆ ಸರ್ನೇಮ್ ಆರಿಸಲಾಗಿದೆ ಮತ್ತು ಉಪನಾಮಗಳಲ್ಲಿರುವ ಆಂಗ್ಲ ಭಾಷಾ ಅಕ್ಷರಗಳ ಸಂಖ್ಯೆಯ ಆವೃತ್ತಿ ವಿತರಣೆಯನ್ನು ಕೆಳಗಿನಂತೆ ಪಡೆಯಲಾಗಿದೆ. ಅಕ್ಷರಗಳ ಸಂಖ್ಯೆ ಮತ್ತು ಉಪನಾಮಗಳ ಸಂಖ್ಯೆಯನ್ನು ಕೊಟ್ಟಿದ್ದಾರೆ. ಇಲ್ಲಿ ಒಂದರಿಂದ ನಾಲ್ಕು ಅಕ್ಷರಗಳ ಉಪನಾಮಗಳ ಸಂಖ್ಯೆ ಆರು, ನಾಲ್ಕರಿಂದ ಏಳು ಅಕ್ಷರಗಳ ಉಪನಾಮಗಳ ಸಂಖ್ಯೆ ಮೂವತ್ತು, ಏಳರಿಂದ ಹತ್ತು ಅಕ್ಷರಗಳ ಉಪನಾಮಗಳ ಸಂಖ್ಯೆ ನಲವತ್ತು, ಅದೇ ರೀತಿ ಹತ್ತರಿಂದ ಹದಿಮೂರು ಅಕ್ಷರಗಳ ಉಪನಾಮಗಳ ಸಂಖ್ಯೆ ಹದಿನಾರು, ಹದಿಮೂರರಿಂದ ಹದಿನಾರು ಅಕ್ಷರಗಳ ಉಪನಾಮಗಳ ಸಂಖ್ಯೆ ನಾಲ್ಕು, ಹದಿನಾರರಿಂದ ಹತ್ತೊಂಬತ್ತು ಅಕ್ಷರಗಳ ಉಪನಾಮಗಳ ಸಂಖ್ಯೆ ನಾಲ್ಕು. ಇಲ್ಲಿ ನೆಕ್ಸ್ಟು ಉಪನಾಮಗಳಲ್ಲಿರುವ ಅಕ್ಷರಗಳ ಸಂಖ್ಯೆಯ ಮಧ್ಯಾಂಕವನ್ನು ಲೆಕ್ಕಾಚಾರ ಮಾಡಿ ಉಪನಾಮಗಳಲ್ಲಿರುವ ಅಕ್ಷರಗಳ ಸಂಖ್ಯೆಯ ಸರಾಸರಿಯನ್ನು ಕಂಡುಹಿಡಿಯಿರಿ. ಅಲ್ಲದೆ ಉಪನಾಮಗಳ ಅಕ್ಷ ಬಹುಲಕವನ್ನು ಕಂಡುಹಿಡಿಯಿರಿ. ಅಂದರೆ ಇಲ್ಲಿ ಮಧ್ಯಾಂಕವನ್ನು ಕಂಡುಹಿಡಿಬೇಕು, ಸರಾಸರಿಯನ್ನು ಕಂಡುಹಿಡಿಬೇಕು ಮತ್ತು ಬಹುಲಕವನ್ನು ಕಂಡುಹಿಡಿಬೇಕು. ಇಲ್ಲಿ ಪ್ರಶ್ನೆಯಲ್ಲಿ ಇನ್ನೊಂದು ಕೊಟ್ಟಿದ್ದಾರೆ. ಇಲ್ಲಿ ಎನ್ ಈಕ್ವಲ್ ಟು ನೂರು ಅಂತೇಳಿ ಕೊಟ್ಟಿದ್ದಾರೆ. ಇವಾಗ ಇದನ್ನ ಯಾವ ರೀತಿ ಬಿಡಿಸೋದಂತೇಳಿ ನೋಡೋಣ. ಪ್ರಶ್ನೆಯಲ್ಲಿ ಮ ಕೊಟ್ಟಂತಹ ಮಾಹಿತಿಗೆ ಅನುಗುಣವಾಗಿ ಈ ರೀತಿ ಒಂದು ಕೋಷ್ಟಕವನ್ನು ಹಾಕಿಕೊಂಡಿದ್ದೇನೆ. ಇದು ಸಿ ಐ ಅಂದರೆ ವರ್ಗಾಂತರವನ್ನು ಬರ್ಕೊಂಡಿದ್ದೀನಿ. ನೆಕ್ಸ್ಟು ಎಫ್ ಅಂದರೆ ಆವೃತ್ತಿಯನ್ನು ಬರ್ಕೊಂಡಿದ್ದೀನಿ. ಈ ಆವೃತ್ತಿಗಳನ್ನ ಕೂಡಿಸಿದಾಗ ಅದು ನೂರು ಆಗುತ್ತದೆ. ಇದನ್ನ ಕೊಟ್ಟಿದ್ದಾರೆ ಅವರು ಆಲ್ರೆಡಿ. ನೆಕ್ಸ್ಟ್ ನಾವು ಮಧ್ಯಾಂಕವನ್ನು ಕಂಡುಹಿಡಿಬೇಕಂದ್ರೆ ಏನು ಕ ಮಾಡ್ಕೋಬೇಕು, ಸಿ ಎಫ್ ಅನ್ನು ಒಂದು ಕಾಲಮನ್ನು ಮಾಡ್ಕೋಬೇಕು. ಇದನ್ನ ಯಾವ ರೀತಿ ಬರ್ಕೋದಂತೇಳಿ ನೋಡ್ಕೋಣ. ಇಲ್ಲಿ ಎಫ್ ಎಷ್ಟಿದೆ, ಫಸ್ಟಿಗೆ ಆರಿದೆ, ಅದನ್ನ ನಾವು ಆರು ಅಂತೇಳಿ ಬರ್ಕೋಬೇಕು. ನೆಕ್ಸ್ಟು ಆರು ಪ್ಲಸ್ ಮೂವತ್ತಂದರೆ ಮೂವತ್ತಾರು. ನೆಕ್ಸ್ಟು ಮೂವತ್ತಾರು ಪ್ಲಸ್ ನಲವತ್ತಂದರೆ ಎಪ್ಪತ್ತಾರು, ಎಪ್ಪತ್ತಾರು ಪ್ಲಸ್ ಹದಿನಾರು ಅಂದರೆ ತೊಂಬತ್ತೆರಡು, ತೊಂಬತ್ತೆರಡು ಪ್ಲಸ್ ನಾಲ್ಕು ಅಂದರೆ ತೊಂಬತ್ತಾರು, ತೊಂಬತ್ತಾರು ಪ್ಲಸ್ ನಾಲ್ಕು ಅಂದರೆ ನೂರು. ಅಂದರೆ ನಾವು ಸಿ ಎಫ್ ಮಾಡಿರೋದು ಕರೆಕ್ಟ್ ಇದೆ. ಯಾಕಂದರೆ ಇಲ್ಲಿ ಎನ್ ಎಷ್ಟಿದೆ, ನೂರಿದೆ. ಇಲ್ಲಿ ನಮ್ಮದು ಸಿ ಎಫ್ ಲಾಸ್ಟ್ ಎಷ್ಟಿದೆ, ನೂರಿದೆ. ಅಂದರೆ ಇವೆರಡು ಸೇಮ್ ಅಂದರೆ ನಮ್ಮದು ಸಿ ಎಫ್ ಕರೆಕ್ಟ್ ಇದೆ ಅಂದರ್ಥ. ನೆಕ್ಸ್ಟು ಇದು ಮಧ್ಯಾಂಕವನ್ನು ಕಂಡುಹಿಡಿಯೋಣ. ಎನ್ ಎಷ್ಟಿದೆ, ನೂರು. ಎನ್ ಡಿವೈಡೆಡ್ ಬೈ ಟೂ ಅಂದರೆ ಎಷ್ಟು, ನೂರು ಡಿವೈಡೆಡ್ ಬೈ ಎರಡು ಅಂದರೆ ಐವತ್ತಾಯಿತು. ಇವಾಗ ಈ ಐವತ್ತನ್ನು ಕನ್ಸಿಡರ್ ಮಾಡಿ ಈ ಐವತ್ತನ್ನು ನಾವು ಸಿ ಎಫ್ನಲ್ಲಿ ನೋಡಬೇಕು ಎಲ್ಲಿ ಬರುತ್ತೆ ಅಂತೇಳಿ. ಅಂದರೆ ಇಲ್ಲಿ ಮೂವತ್ತಾರಿದೆ, ನೆಕ್ಸ್ಟ್ಲಿ ಐವತ್ತಾರಿದೆ. ಅಂದರೆ ಈ ಒಂದು ವರ್ಗಾಂತರದಲ್ಲಿ ನಮ್ಮದು ಮಧ್ಯಾಂಕ ಬರುತ್ತದೆ. ಹಾಗಾಗಿ ಈ ಇದನ್ನ ನಾನು ಮಾರ್ಕ್ ಮಾಡ್ಕೊಂಡಿದ್ದೀನಿ.
ಈ ವರ್ಗಾಂತರದ ಕೆಳಮಿತಿ ಏನಿದೆ? ಏಳಿದೆ. ಹಾಗಾಗಿ ಎಲ್ ಈಕ್ವಲ್ ಟು ಏಳು ಅಂತ ಬರ್ಕೊಂಡಿದ್ದೀನಿ. ನೆಕ್ಸ್ಟು ಈ ಮಧ್ಯಾಂಕವಿರುವ ವರ್ಗಾಂತರದ ಆವೃತ್ತಿ ಎಷ್ಟಿದೆ? ನಲವತ್ತಿದೆ. ಹಾಗಾಗಿ ಎಫ್ ಈಕ್ವಲ್ ಟು ನಲವತ್ತಂತೆ ಬರ್ಕೊಂಡಿದ್ದೀನಿ. ನೆಕ್ಸ್ಟು ಅದೇ ರೀತಿ ಈ ಮಧ್ಯಾಂಕವಿರುವ ವರ್ಗಾಂತರ ಆವೃತ್ತಿಯ ಅಥವಾ ಸಂಚಿತ ಆವೃತ್ತಿಯ ಹಿಂದಿನ ಸಂಚಿತ ಆವೃತ್ತಿ ಏನಾಗಿರ್ತೈತಿ? ನಾವು ಸಿ ಎಫ್ ಈಕ್ವಲ್ ಟು ಮೂವತ್ತಾರು ಅಂತೇಳಿ ತಗೋತೀವಿ. ನೆಕ್ಸ್ಟು ವರ್ಗಾಂತರದ ಗಾತ್ರ, ಈ ಹತ್ತರೊಳಗೆ ಏಳು ತೆಗೆದ್ರೆ ಏನಾಗುತ್ತೆ? ಮೂರು ಬರುತ್ತೆ. ಹಾಗಾಗಿ ವರ್ಗಾಂತರ ಗಾತ್ರ ಹೆಚ್ ಈಕ್ವಲ್ ಟು ಮೂರು ಆಗುತ್ತದೆ. ನೆಕ್ಸ್ಟು ನಿಮ್ಗೆ ಆಲ್ರೆಡಿ ಗೊತ್ತಿದೆ ಮಧ್ಯಾಂಕದ ಸೂತ್ರ ಏನಿದೆ? ಮಧ್ಯಾಂಕ equal to L plus into bracket N divided by two minus C F divided by F bracket close into H. ಇವಾಗ ಈ ಎಲ್ಲ ಬೆಲೆಗಳನ್ನ ಆದೇಶಿಸೋಣ. ಎಲ್ ಅಂದರೆ ಸೆವೆನ್ ಇದೆ, ಪ್ಲಸ್ ಎನ್ ಬೈ ಟು ಅಂದರೆ ಐವತ್ತು, ಮೈನಸ್ ಸಿ ಎಫ್ ಅಂದರೆ ಮೂವತ್ತಾರು ಡಿವೈಡೆಡ್ ಬೈ ಎಫ್ ಅಂದರೆ ನಲವತ್ತು ಬ್ರಾಕೆಟ್ ಕ್ಲೋಸ್ ಇಂಟು ಎಚ್ ಅಂದರೆ ಮೂರಿದೆ. ಇವಾಗ ನೆಕ್ಸ್ಟು ಸೆವೆನ್ ಪ್ಲಸ್ ಐವತ್ತರೊಳಗೆ ಮೂವತ್ತಾರು ಹೋದರೆ ಹದಿನಾಲ್ಕು ಡಿವೈಡೆಡ್ ಬೈ ನಲವತ್ತು ಬ್ರಾಕೆಟ್ ಕ್ಲೋಸ್ ಇಂಟು ತ್ರೀ. ಇವಾಗ ಸೆವೆನ್ ಪ್ಲಸ್ ಹದಿನಾಲ್ಕು ಇದನ್ನ ಕ್ಯಾನ್ಸಲ್ ಮಾಡೋಣ. ಎರಡು ಏಳೆ ಹದಿನಾಲ್ಕು, ಎರಡು ಇಪ್ಪತ್ತಲೇ ನಲವತ್ತು. ಇವಾಗ ಏಳು ಮೂರಲೇ ಎಷ್ಟಾಗುತ್ತೆ? ಇಪ್ಪತ್ತೊಂದು. ಇಲ್ಲಿ ಛೇದದಲ್ಲಿ ಏನಿದೆ? ಇಪ್ಪತ್ತು. ಹಾಗಾಗಿ ಡಿವೈಡೆಡ್ ಬೈ ಇಪ್ಪತ್ತು ಅಂತೇಳಿ ಬರ್ಕೊಂಡಿದ್ದೀನಿ. ನೆಕ್ಸ್ಟು ಸೆವೆನ್ ಪ್ಲಸ್ ಇಪ್ಪತ್ತೊಂದನ್ನು ಇಪ್ಪತ್ತರಿಂದ ಭಾಗಿಸಿದಾಗ ನಮಗೆ ಒಂದು ಪಾಯಿಂಟ್ ಜೀರೋ ಐದು ಬರುತ್ತದೆ. ಹಾಗಾಗಿ ಮಧ್ಯಾಂಕ ಈಕ್ವಲ್ ಟು ಇವೆರಡನ್ನು ಕೂಡಿಸಿದಾಗ ನಮಗೆ ಎಂಟು ಪಾಯಿಂಟ್ ಜೀರೋ ಐದು ಆಗುತ್ತದೆ. ಇದು ನಮ್ಮದು ಮಧ್ಯಾಂಕ ಆಗುತ್ತದೆ. ನೆಕ್ಸ್ಟ್ ನಾವು ಸರಾಸರಿಯನ್ನು ಕಂಡುಹಿಡಿಯೋಣ. ಸರಾಸರಿ ಕಂಡುಹಿಡಿಯಬೇಕಂದ್ರೆ ನಾವು ಮತ್ತೆ ಎರಡು ಕಾಲಮ್ಗಳನ್ನ ಹಾಕೋಬೇಕು. ಅದೇನೆಂದರೆ ಒಂದು ಮಧ್ಯ ಬಿಂದು ಆಗಿರುತ್ತೆ. ನೆಕ್ಸ್ಟು ಎಫ್ ಐ ಮತ್ತು ಎಕ್ಸ್ ಐಯನ್ನು ಕೂಡಿಸಿ ಮಾಡಬೇಕು. ಈ ಮಧ್ಯ ಬಿಂದುವನ್ನು ಕಂಡುಹಿಡಿಯೋಣ. ಮಧ್ಯ ಬಿಂದುವನ್ನು ಕಂಡುಹಿಡಿಬೇಕಂದ್ರೆ ಇದು ಒಂದು ಅಂದರೆ ಕೆಳಮಿತಿ ಪ್ಲಸ್ ಮೇಲ್ಮಿತಿ ಡಿವೈಡೆಡ್ ಬೈ ಎರಡು ಅಂತೇಳಿ ಆಗುತ್ತೆ. ಇಲ್ಲಿ ಒನ್ ಪ್ಲಸ್ ಫೋರ್ ಅಂದರೆ ಫೈ ಆಗುತ್ತೆ. ಫೈವ್ ಡಿವೈಡೆಡ್ ಬೈ ಟೂ ಅಂದರೆ ಟೂ ಪಾಯಿಂಟ್ ಫೈವ್ ಆಗುತ್ತೆ. ಅದೇ ರೀತಿ ಫೋರ್ ಪ್ಲಸ್ ಸೆವೆನ್ ಅಂದರೆ ಎಷ್ಟು? ಹನ್ನೊಂದು. ಹನ್ನೊಂದು ಡಿವೈಡೆಡ್ ಬೈ ಎರಡು ಅಂದರೆ ಫೈವ್ ಪಾಯಿಂಟ್ ಫೈವ್. ಅದೇ ರೀತಿ ಈ ವರ್ಗಾಂತರದ ಮಧ್ಯಬಿಂದು ಎಂಟು ಪಾಯಿಂಟ್ ಐದು ಆಗುತ್ತೆ. ನೆಕ್ಸ್ಟ್ ಈ ವರ್ಗಾಂತರದ ಮಧ್ಯಬಿಂದು ಹನ್ನೊಂದು ಪಾಯಿಂಟ್ ಐದು ಆಗುತ್ತೆ. ಈ ಒಂದು ವರ್ಗಾಂತರದ ಮಧ್ಯಬಿಂದು ಹದಿನಾಲ್ಕು ಪಾಯಿಂಟ್ ಐದು ಆಗುತ್ತೆ. ನೆಕ್ಸ್ಟು ಈ ಒಂದು ವರ್ಗಾಂತರದ ಮಧ್ಯಬಿಂದು ಹದಿನೇಳು ಪಾಯಿಂಟ್ ಐದು ಆಗುತ್ತದೆ. ಇವಾಗ ನೆಕ್ಸ್ಟ್ ನಾವು ಇನ್ನೊಂದು ಕಾಲಮನ್ನು ರೆಡಿ ಮಾಡ್ಕೋಣ, ಎಫ್ ಐ ಎಕ್ಸ್ ಐ ಅಂತೇಳಿ. ಅಂದರೆ ಇವೆರಡನ್ನು ನಾವು ಗುಣಿಸ್ಬೇಕು. ಇವಾಗ ಆರು ಇಂಟು ಎರಡು ಪಾಯಿಂಟ್ ಐದು ಅಂದರೆ ಹದಿನೈದು ಆಗುತ್ತೆ. ಹದಿಮೂರು ಸಾರಿ ಮೂವತ್ತು ಇಂಟು ಐದು ಪಾಯಿಂಟ್ ಐದು ಅಂದರೆ ಒಂದು ನೂರ ಅರವತ್ತೈದು. ನಲವತ್ತು ಇಂಟು ಎಂಟು ಪಾಯಿಂಟ್ ಐದು ಅಂದರೆ ಮೂರುನೂರ ನಲವತ್ತು. ಹದಿನಾರು ಇಂಟು ಹನ್ನೊಂದು ಪಾಯಿಂಟ್ ಐದು ಅಂದರೆ ಒಂದು ನೂರ ಎಂಬತ್ನಾಲ್ಕು. ನಾಲ್ಕು ಇಂಟು ಹದಿನಾಲ್ಕು ಪಾಯಿಂಟ್ ಐದು ಅಂದರೆ ಐವತ್ತೆಂಟು.
ಹದಿನಾಲ್ಕು ಇಂಟು ಹದಿನೇಳು ಪಾಯಿಂಟ್ ಐದು ಅಂದರೆ ಎಪ್ಪತ್ತು ಆಗುತ್ತದೆ. ಇವಾಗ ಈ ಒಂದು ಕಾಲಮನ್ನು ಕೂಡಿಸೋಣ. ಆವಾಗ sigma F I X I equal to ಎಂಟುನೂರ ಮೂವತ್ತೆರಡು ಬರುತ್ತದೆ. ಇವಾಗ ನಾವು ಸರಾಸರಿಯನ್ನು ಈ ಬೆಲೆಗಳನ್ನ ಉಪಯೋಗಿಸಿಕೊಂಡು ಸರಾಸರಿಯನ್ನು ಕಂಡುಹಿಡಿಯೋಣ. ಇಲ್ಲಿ ನಾನು ಸರಾಸರಿಯನ್ನು ಕಂಡುಹಿಡಿಯಲಿಕ್ಕೆ ನೇರ ವಿಧಾನವನ್ನು ಉಪಯೋಗಿಸ್ತಾ ಇದ್ದೀನಿ. ಸರಾಸರಿ equal to sigma F I X I divided by sigma F I. ಇದು ನಮ್ಮದು ನೇರ ಸರಾಸರಿಯನ್ನು ಕಂಡುಹಿಡಿಯುವ ಸೂತ್ರವಾಗಿದೆ. ಇದು ಇದರ ಬೆಲೆ ಎಷ್ಟು ಬಂದಿದೆ? ಎಂಟುನೂರ ಮೂವತ್ತೆರಡಿದೆ. Next divided by sigma F I ಎಷ್ಟಿದೆ? ನೂರಿದೆ. ಇವಾಗ ಎಂಟುನೂರ ಮೂವತ್ತೆರಡನ್ನು ನೂರರಿಂದ ಭಾಗಿಸಿದಾಗ ಎಂಟು ಪಾಯಿಂಟ್ ಮೂರು ಎರಡು ಬರುತ್ತದೆ. ಇದು ನಮ್ಮದು ಸರಾಸರಿ ಆಗಿದೆ. ನೆಕ್ಸ್ಟು ಬಹುಲಕವನ್ನು ಕಂಡುಹಿಡಿಯೋಣ. ಬಹುಲಕದ ಸೂತ್ರ ಏನಿದೆ? L plus into bracket F one minus F two divided by two F one minus F naught minus F two bracket close into H ಅಂತಿದೆ. ಮೊದಲು ನಾವು ಈ ಎಲ್ಲ ಬೆಲೆಗಳನ್ನ ಯಾವ ರೀತಿ ಮಾಡೋದಂತೇಳಿ ನೋಡ್ಕೊಂಬರೋಣ. ಇಲ್ಲಿ ನೀವು ಕೋಷ್ಟಕವನ್ನು ಗಮನಿಸಬೇಕು. ವರ್ಗಾಂತರ ಮತ್ತು ಎಫ್ ಅನ್ನು ಅಷ್ಟೇ ನಾವು ಕನ್ಸಿಡರ್ ಮಾಡಬೇಕು. ಈ ಎಫ್ನಲ್ಲಿ ಯಾವುದು ಹೆಚ್ಚು ಗರಿಷ್ಠ ಸಂಖ್ಯೆಯನ್ನು ಹೊಂದಿದೆ ಅಂತೇಳಿ ನೋಡಬೇಕು. ಇಲ್ಲಿ ನಲವತ್ತು ಹೊಂದಿದೆ. ಇದು ನಮ್ಮದು ಬಹುಲಕ ಆಗಿರುತ್ತದೆ. ಬಹುಲಕ ಹೊಂದಿರುವ ಇದು ವರ್ಗಾಂತರ ಆಗಿರುತ್ತದೆ. ಇಲ್ಲಿ ಕೆಳಮಿತಿ ಏನಾಗುತ್ತೆ? ಏಳು ಆಗುತ್ತೆ. ನೆಕ್ಸ್ಟು ಎಚ್ ಏನಾಗುತ್ತೆ? ಈ ಒಂದು ವರ್ಗಾಂತರ ಗಾತ್ರ ಏನಿದೆ? ಮೂರಿದೆ. ಹಾಗಾಗಿ ಎಚ್ ಈಕ್ವಲ್ ಟು ಮೂರಾಗುತ್ತೆ. ಇವಾಗ ನಾವು ಈ ಒಂದು ಈ ವರ್ಗ ವರ್ಗಾಂತರ ಅಂದರೆ ಸಾರಿ ಬಹುಲಕ ಇರುವ ಈ ವರ್ಗಾಂತರ ಏನಿದೆಯಲ್ಲ ಇದರ ಮೇಲ್ಗಡೆ ಏನಿರುತ್ತಲ್ಲ ಅದು ಎಫ್ ಒನ್ ಆಗಿರುತ್ತೆ, ಇದು ಎಫ್ ನಾಟ್ ಆಗುತ್ತೆ, ಇದು ಎಫ್ ಟು ಆಗುತ್ತದೆ. ಇದನ್ನ ಇಲ್ಲಿ ನಾನು ಬರ್ಕೊಂಡಿದ್ದೀನಿ. ಎಲ್ ಈಕ್ವಲ್ ಟು ಏಳು, ಎಚ್ ಈಕ್ವಲ್ ಟು ಮೂರು, ಎಫ್ not equal to ಮೂವತ್ತು, ಎಫ್ ಒನ್ ಈಕ್ವಲ್ ಟು ನಲವತ್ತು, ಎಫ್ ಟು ಈಕ್ವಲ್ ಟು ಹದಿನಾರು ಅಂತೇಳಿ. ಇವಾಗ ಇವುಗಳನ್ನ ಈ ಸೂತ್ರದಲ್ಲಿ ನಾವು ಆದೇಶಿಸೋಣ. L equal to seven plus into bracket F one ಅಂದರೆ ನಲವತ್ತು ಮೈನಸ್ ಎಫ್ not ಅಂದರೆ ಮೂವತ್ತು ಡಿವೈಡೆಡ್ ಬೈ ಎರಡು ಇಂಟು ಎಫ್ ಒನ್ ಅಂದರೆ ನಲವತ್ತು ಮೈನಸ್ ಎಫ್ not ಅಂದರೆ ಮೂವತ್ತು ಮೈನಸ್ ಎಫ್ ಟು ಅಂದರೆ ಹದಿನಾರು, ಇಲ್ಲಿ ಇಂಟು ಮೂರು. ನೆಕ್ಸ್ಟ್ ಈಕ್ವಲ್ ಟು ಏಳು ಪ್ಲಸ್ ನಲವತ್ತರ ಮೂರು ಹೋದರೆ ಹತ್ತು ಡಿವೈಡೆಡ್ ಬೈ ಎರಡು ಇಂಟು ನಲವತ್ತಂದರೆ ಎಂಬತ್ತು ಮೈನಸ್ ಮೂವತ್ತು ಮೈನಸ್ ಹದಿನಾರು ಅಂದರೆ ಮೈನಸ್ ನಲವತ್ತಾರು ಆಗುತ್ತೆ. ಇದು ಬ್ರೆಕೆಟ್ ಕ್ಲೋಸು ಇಂಟು ಮೂರು. ನೆಕ್ಸ್ಟು ಇಲ್ಲಿ equal to seven plus ten divided by ಎಂಬತ್ತರ ನಲವತ್ತು ಆರು ಹೋದರೆ ಮೂವತ್ತ್ನಾಲ್ಕು ಆಗುತ್ತೆ. ನೆಕ್ಸ್ಟು ಬ್ರೆಕೆಟ್ ಕ್ಲೋಸ್ ಇಂಟು ಮೂರಾಗುತ್ತೆ. ಇವಾಗ next equal to seven plus ಹತ್ತು ಇಂಟು ಮೂರು ಅಂದರೆ ಮೂವತ್ತು ಡಿವೈಡೆಡ್ ಬೈ ಮೂವತ್ತ್ನಾಲ್ಕು ಆಗುತ್ತೆ. ಇವಾಗ ನಾವು ಸೆವೆನ್ ಪ್ಲಸ್ ಮೂವತ್ತನ್ನು ಮೂವತ್ತ್ನಾಲ್ಕರಿಂದ ಭಾಗಿಸಿದಾಗ ಜೀರೋ ಪಾಯಿಂಟ್ ಎಂಟು ಎಂಟು ಆಗುತ್ತದೆ.
ಇವಾಗ ಏಳು ಪ್ಲಸ್ ಜೀರೋ ಪಾಯಿಂಟ್ ಎಂಟು ಅಂತಂದರೆ ಏಳು ಪಾಯಿಂಟ್ ಎಂಟು ಎಂಟು ಆಗುತ್ತದೆ. ಅಂದರೆ ಬಹುಲಕ ಈಕ್ವಲ್ ಟು ಏಳು ಪಾಯಿಂಟ್ ಎಂಟು ಎಂಟು ಆಗುತ್ತದೆ. ನೆಕ್ಸ್ಟು ಪ್ರಶ್ನೆ ಸಂಖ್ಯೆ ಏಳು. ಒಂದು ತರಗತಿಯ ಮೂವತ್ತು ವಿದ್ಯಾರ್ಥಿಗಳ ತೂಕಗಳನ್ನು ಕೆಳಗಿನ ವಿತರಣೆಯು ನೀಡುತ್ತಿದೆ. ವಿದ್ಯಾರ್ಥಿಗಳ ತೂಕಗಳ ಮಧ್ಯಾಂಕವನ್ನು ಕಂಡುಹಿಡಿಯಿರಿ. ಇಲ್ಲಿ ತೂಕವನ್ನು ಕೆ ಜಿಗಳಲ್ಲಿ ಮತ್ತು ವಿದ್ಯಾರ್ಥಿಗಳ ಸಂಖ್ಯೆಯನ್ನು ಕೊಟ್ಟಿದ್ದಾರೆ. ಇಲ್ಲಿ ನಲವತ್ತರಿಂದ ನಲವತ್ತೈದು ತೂಕವಿರುವ ವಿದ್ಯಾರ್ಥಿಗಳ ಸಂಖ್ಯೆ ಎರಡು, ನಲವತ್ತೈದರಿಂದ ಐವತ್ತು ತೂಕವಿರುವ ವಿದ್ಯಾರ್ಥಿಗಳ ಸಂಖ್ಯೆ ಮೂರು, ಐವತ್ತರಿಂದ ಐವತ್ತೈದು ತೂಕವಿರುವ ವಿದ್ಯಾರ್ಥಿಗಳ ಸಂಖ್ಯೆ ಎಂಟು, ಐವತ್ತೈದರಿಂದ ಅರವತ್ತು ತೂಕವಿರುವ ವಿದ್ಯಾರ್ಥಿಗಳ ಸಂಖ್ಯೆ ಆರು, ಅರವತ್ತರಿಂದ ಅರವತ್ತೈದು ತೂಕವಿರುವ ವಿದ್ಯಾರ್ಥಿಗಳ ಸಂಖ್ಯೆ ಆರು, ಅರವತ್ತೈದರಿಂದ ಎಪ್ಪತ್ತು ತೂಕವಿರುವ ವಿದ್ಯಾರ್ಥಿಗಳ ಸಂಖ್ಯೆ ಮೂರು, ಎಪ್ಪತ್ತರಿಂದ ಎಪ್ಪತ್ತೈದು ತೂಕವಿರುವ ವಿದ್ಯಾರ್ಥಿಗಳ ಸಂಖ್ಯೆ ಎರಡಾಗಿದೆ. ಇವಾಗ ನಾವು ವಿದ್ಯಾರ್ಥಿಗಳ ತೂಕಗಳ ಮಧ್ಯಾಂಕವನ್ನು ಕಂಡುಹಿಡಿಬೇಕು. ಯಾವ ರೀತಿ ಮಾಡೋದಂತೇಳಿ ನೋಡೋಣ. ಇಲ್ಲಿ ಪ್ರಶ್ನೆಯಲ್ಲಿ ಕೊಟ್ಟಂತಹ ಒಂದು ಕೋಷ್ಟಕವನ್ನು ಹಾಕಿಕೊಂಡಿದ್ದೇನೆ. ಸಿ ಐ ಅಂದರೆ ವರ್ಗಾಂತರ, ಎಫ್ ಅಂದರೆ ಆವೃತ್ತಿ. ನಾವು ಮಧ್ಯಾಂಕವನ್ನು ಕಂಡುಹಿಡಿಬೇಕಂದ್ರೆ ಸಂಚಿತ ಆವೃತ್ತಿ ಸಿ ಎಫ್ ಅನ್ನು ಕಾಲಮನ್ನು ಮಾಡ್ಕೋಬೇಕು. ಹಾಗಾಗಿ ಇಲ್ಲಿ ನಾನು ಸಿ ಎಫ್ ಅನ್ನು ಬರ್ಕೋತಿದ್ದೀನಿ. ಇಲ್ಲಿ ಎಫ್ ಎಷ್ಟಿದೆ ಮೊದಲೇ ಅದನ್ನು ಸಿ ಎಫ್ ಅಂತೇಳಿ ಫಸ್ಟಿಗೆ ಅದನ್ನೇ ಬರ್ಕೋಬೇಕು. ನೆಕ್ಸ್ಟು ಎರಡು ಪ್ಲಸ್ ಮೂರು ಅಂದರೆ ಐದು, ಐದು ಪ್ಲಸ್ ಎಂಟು ಅಂದರೆ ಹದಿಮೂರು, ಹದಿಮೂರು ಪ್ಲಸ್ ಆರು ಅಂದರೆ ಹತ್ತೊಂಬತ್ತು, ಹತ್ತೊಂಬತ್ತು ಪ್ಲಸ್ ಆರು ಅಂದರೆ ಇಪ್ಪತ್ತೈದು, ಇಪ್ಪತ್ತೈದು ಪ್ಲಸ್ ಮೂರು ಅಂದರೆ ಇಪ್ಪತ್ತೆಂಟು, ಇಪ್ಪತ್ತೆಂಟು ಪ್ಲಸ್ ಎರಡು ಅಂದರೆ ಮೂವತ್ತು. ಇಲ್ಲಿ ಎಫ್ಗಳನ್ನ ಅಷ್ಟು ಕೂಡಿಸಿದಾಗ ನಮಗೆ ಎನ್ ಈಕ್ವಲ್ ಟು ಮೂವತ್ತಂತೆ ಬಂತು. ಇವಾಗ ಸಂಚಿತ ಆವೃತ್ತಿ ಲಾಸ್ಟ್ ಸಂಖ್ಯೆನೂ ಕೂಡ ಮೂವತ್ತು ಬಂದಿದೆ. ಹಾಗಾಗಿ ನಮ್ಮದು ಸಂಚಿತ ಆವೃತ್ತಿ ಕರೆಕ್ಟ್ ಇದೆ. ನೆಕ್ಸ್ಟು ಎನ್ ಈಕ್ವಲ್ ಟು ಮೂವತ್ತಾದರೆ ಎನ್ ಡಿವೈಡೆಡ್ ಬೈ ಟು ಎಷ್ಟಾಗುತ್ತೆ? ಹದಿನೈದು ಆಗುತ್ತದೆ. ನಮಗೆ ಮಧ್ಯಾಂಕದ ಸೂತ್ರ ಗೊತ್ತಿದೆ. ಇಲ್ಲಿ L plus into bracket N divide by two minus C F divide by F bracket close into H ಅಂತಿದೆ. ಮೊದಲು ಇವೆಲ್ಲ ಬೆಲೆಗಳನ್ನ ನಾವು ಬರ್ಕೊಳ್ಳೋಣ. ಮೊದಲು ಇದು ಎನ್ ಡಿವೈಡ್ ಬೈ ಟು ಅಂದರೆ ಫಿಫ್ಟೀನ್ ಇದೆ. ಹಾಗಾಗಿ ಇದು ಎಲ್ಲಿ ಬರ್ತದೆ ಅಂತೇಳಿ ನಾವು ನೋಡಬೇಕು. ಸಿ ಎಫ್ ಕಾಲಮ್ದಲ್ಲಿ ನೋಡಬೇಕು. ಇಲ್ಲಿ ಸಿ ಎಫ್ ಕಾಲಮ್ದಲ್ಲಿ ಇಲ್ಲಿ ಬರುತ್ತದೆ. ಇಲ್ಲಿ ನಾನು ಮಾರ್ಕ್ ಮಾಡಿದ್ದೀನಲ್ಲ, ಇಲ್ಲಿ ಬರುತ್ತದೆ. ಮಧ್ಯಾಂಕವಿರುವ ವರ್ಗಾಂತರ ಏನಾಗುತ್ತಂದರೆ ಐವತ್ತೈದರಿಂದ ಅರವತ್ತು ಆಗುತ್ತದೆ. ಇವಾಗ ಈ ಒಂದು ವರ್ಗಾಂತರದಲ್ಲಿ ಕೆಳಮಿತಿ ಎಲ್ ಈಕ್ವಲ್ ಟು ಏನಾಗುತ್ತೆ? ಐವತ್ತೈದು ಆಗುತ್ತೆ. ಹಾಗಾಗಿ ಇಲ್ಲಿ ನಾನು ಎಲ್ ಈಕ್ವಲ್ ಟು ಐವತ್ತೈದು ಅಂತೇಳಿ ಬರ್ಕೊಂಡಿದ್ದೀನಿ. ನೆಕ್ಸ್ಟು ಈ ಮಧ್ಯಾಂಕವಿರುವ ಆವೃತ್ತಿ ಏನಿದೆ ಅಂದರೆ ಆರ್ ಇದೆ. ಹಾಗಾಗಿ ಎಫ್ ಈಕ್ವಲ್ ಟು ಆರ್ ಅಂತೇಳಿ ಬರ್ಕೊಂಡಿದ್ದೀನಿ. ನೆಕ್ಸ್ಟು ಇಲ್ಲಿ ಮಾರ್ಕ್ ಮಾಡಿದ್ದೀನಲ್ಲ, ಇದರ ಹಿಂದ್ಗಡೆ ಹಿಂದಿನ ಸಂಚಿತ ಆವೃತ್ತಿ ಏನಿರುತ್ತೋ ಅದನ್ನು ನಾವು ತಗೋಬೇಕಾಗತ್ತೆ. ಸಿ ಎಫ್ ಈಕ್ವಲ್ ಟು ಹದಿಮೂರು ಅಂತೇಳಿ ಬರ್ಕೊಂಡಿದ್ದೀನಿ. ನೆಕ್ಸ್ಟು ಇವೆರಡು ವರ್ಗಾಂತರಗಳ ಗಾತ್ರ ಏನಿದೆ ಐದಿದೆ. ಹಾಗಾಗಿ ಇಲ್ಲಿ ನಾನು ಎಚ್ ಈಕ್ವಲ್ ಟು ಐದು ಅಂತೇಳಿ ಬರ್ಕೊಂಡಿದ್ದೀನಿ.
ನೆಕ್ಸ್ಟು ಈ ಇವೆಲ್ಲ ಬೆಲೆಗಳನ್ನು ನಾವು ಈ ಸೂತ್ರದಲ್ಲಿ ಆದೇಶಿಸೋಣ. ಎಲ್ ಅಂದರೆ ಐವತ್ತೈದು plus N divided by two ಅಂದರೆ ಹದಿನೈದು ಮೈನಸ್ ಸಿ ಎಫ್ ಅಂದರೆ ಹದಿಮೂರು ಡಿವೈಡೆಡ್ ಬೈ ಎಫ್ ಅಂದರೆ ಆರು ಬ್ರೆಕೆಟ್ ಕ್ಲೋಸ್ ಇಂಟು ಎಚ್ ಅಂದರೆ ಐದಿದೆ. ಇವಾಗ ಇದನ್ನ ಸಿಂಪ್ಲಿಫೈ ಮಾಡೋಣ. ಐವತ್ತೈದು ಪ್ಲಸ್ ಹದಿನೈದರೊಳಗೆ ಮೂರು ಹೋದರೆ ಏನು ಉಳಿತು? ಎರಡು ಉಳಿತು. ಎರಡು ಇಂಟು ಐದು ಅಂದರೆ ಹತ್ತು, ಹಾಗಾಗಿ ಹತ್ತು ಅಂತೇಳಿ ಬರ್ಕೊಂಡಿದ್ದೀನಿ. ನೆಕ್ಸ್ಟ್ ಡಿವೈಡೆಡ್ ಬೈ ಎಷ್ಟಿದೆ? ಆರಿದೆ, ಹಾಗಾಗಿ ಡಿವೈಡೆಡ್ ಬೈ ಆರು ಅಂತೇಳಿ ಬರ್ಕೊಂಡಿದ್ದೀನಿ. ನೆಕ್ಸ್ಟ್ ಇದನ್ನ ಸಿಂಪ್ಲಿಫೈ ಮಾಡೋಣ. ಇಲ್ಲಿ ಆರು ಒಂದಲೇ ಆರು, ನೆಕ್ಸ್ಟು ಆರು ಒಂದಲೇ ಆರು, ಎಷ್ಟು ಉಳಿತು? ನಾಲ್ಕು ಉಳೀತು. ಅಂದರೆ ಒಂದು ಪಾಯಿಂಟ್ ಕೊಟ್ಟರೆ ನಲ್ವತ್ತಾಯಿತು. ಆರು ಆರಲೆ ಮೂವತ್ತಾರು ಆಯಿತು, ಮತ್ತು ನಾಲ್ಕು ಉಳೀತು. ನೆಕ್ಸ್ಟು ಮೂವತ್ತಾಯಿತು, ಸಾರಿ ನಲ್ವತ್ತಾಯಿತು, ಮತ್ತು ಆರು ಆರಲೆ ಮೂವತ್ತಾರು ಆಯಿತು. ಸಾಕಿಷ್ಟೇ ಬಿಡೋಣ. ಇವಾಗ ನೆಕ್ಸ್ಟು ಐವತ್ತೈದು ಪ್ಲಸ್ ಒಂದು ಪಾಯಿಂಟ್ ಆರು ಆರು ಮಾಡಿದಾಗ ನಮಗೆ ಐವತ್ತಾರು ಪಾಯಿಂಟ್ ಆರು ಏಳು ಬರುತ್ತದೆ. ಅಂದರೆ ವಿದ್ಯಾರ್ಥಿಗಳ ತೂಕಗಳ ಮಧ್ಯಾಂಕ ಈಕ್ವಲ್ ಟು ಐವತ್ತಾರು ಪಾಯಿಂಟ್ ಆರು ಏಳು ಆಗುತ್ತದೆ. ಇಲ್ಲಿಗೆ ಪ್ರಶ್ನೆ ಸಂಖ್ಯೆ ಏಳು ಮುಕ್ತಾಯವಾಯಿತು. ಅಭ್ಯಾಸ ಹದಿಮೂರು ಪಾಯಿಂಟ್ ಮೂರು ಕೂಡ ಮುಕ್ತಾಯವಾಯಿತು. ಈ ವಿಡಿಯೋ ನಿಮಗೆ ಇಷ್ಟವಾದರೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you all.